ಸ್ವತಂತ್ರ ಚಿಂತನೆ, ಅಗಾಧ ದೈಹಿಕ ಸಾಮರ್ಥ್ಯ, ತೀಕ್ಷ್ಣತೆ ಮತ್ತು ಬುದ್ಧಿವಂತಿಕೆಯ ಸಮ್ಮಿಲನವೇ ಈ Aries ಹೆಣ್ಣು. ಧೈರ್ಯದೊಂದಿಗೆ ಮುನ್ನುಗ್ಗಿ ಎಂತಹದ್ದೇ ಸವಾಲನ್ನು ಎದುರಿಸುವುದೇ ಇವಳ ಗುಣ. ಯಾವುದೇ ಕೆಲಸ ಮಾಡಲು ಸಮರ್ಥಳಾಗಿರುವ ಈ Aries ಸ್ತ್ರೀ ಸೋಲನ್ನು ಸುಲಭವಾಗಿ ಒಪ್ಪಿಕೊಳ್ಳದವಳು. ಬೆಚ್ಚಗಿನ ವ್ಯಕ್ತಿತ್ವದವಳಾದ ಈ Aries ನಾರಿ ಅನೇಕ ಮಜಲುಗಳಲ್ಲಿ ಕ್ರಿಯಾಶೀಲತೆಯನ್ನು ಹೊರಹಾಕುವವಳು. ಅಪರಿಮಿತ ಜೀವನ ಪ್ರೇಮ ಉಳ್ಳವಳಾದ ಇವಳು ಉಲ್ಲಾಸ ಉತ್ಸಾಹಗಳೊಂದಿಗೆ ಜೀವನವನ್ನು ಕಳೆಯಲು ಇಚ್ಛಿಸುವವಳು. ದಣಿವೇ ಅರಿಯದ ರೀತಿಯಲ್ಲಿ ದುಡಿಯಲು ಸನ್ನದ್ಧಳಾದ ಈಕೆ ಕೆಲವೊಮ್ಮೆ ತನ್ನ ಕಾಯಕದ ಬೆಂಕಿಯಲ್ಲೇ ಬೆಂದು ಹೋಗುವ ಸಾಧ್ಯತೆ ಇದೆ. ಆದ್ದರಿಂದ ಕೆಲವೊಮ್ಮೆ ವಿರಾಮ ಎನ್ನುವ ವಿಚಾರದ ಬಗ್ಗೆ ಆಕೆ ಒಂದಷ್ಟು ಚಿಂತನೆ ಮಾಡಿದರೆ ಆಕೆಗೇ ಒಳಿತು. ತನ್ನದೇ ವಿಶಿಷ್ಟ ಸ್ಟೈಲ್ ಮತ್ತು ವೈಖರಿಯೊಂದಿಗೆ ಜೀವಿಸುವ ಈ Aries ಮಹಿಳೆ ಹೃದಯದಲ್ಲಿ ಒಬ್ಬ ಪುಟ್ಟ ಹುಡುಗಿಯಾಗಿಯೇ ಉಳಿದು ಬಿಡುತ್ತಾಳೆ. ನಂಬಿದವರ ಮೇಲೆ ಸಂಪೂರ್ಣವಾಗಿ ಅವಲಂಬಿತಳಾಗಿ ಕೆಲವೊಮ್ಮೆ ಮೋಸ ಹೋಗಿ ನೋವನ್ನು ಅನುಭವಿಸುತ್ತಾಳೆ. ಹಾಗೆ ನೋವನ್ನು ಸ್ವಲ್ಪದರಲ್ಲೇ ಮರೆತು ಪುನಃ ತನ್ನ ಬದುಕಿನ ಲಗಾಮನ್ನು ಭದ್ರವಾಗಿ ಹಿಡಿದುಕೊಂಡು ನಾಗಾಲೋಟಕ್ಕೆ ಮುಂದಾಗುತ್ತಾಳೆ. ಮಾತಿಗಿಂತ ಕೃತಿಯಲ್ಲಿ ನಂಬಿಕೆ ಇಟ್ಟ ಈಕೆ ಭಾವನಾತ್ಮಕತೆಯನ್ನು ತನ್ನ ದಿನನಿತ್ಯದ ಬದುಕಿಗೆ ತಳುಕು ಹಾಕಿಕೊಂಡವಳು. ತನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಬಲವಾಗಿ ಪ್ರತಿಪಾದಿಸುವ ಈಕೆ ಎಲ್ಲ ಪುರುಷರಿಗೆ ಸುಲಭವಾಗಿ ಇಷ್ಟವಾಗುವ ಹೆಣ್ಣಲ್ಲದಿರುವುದು ಇನ್ನೊಂದು ವಿಚಾರ. ಇವಳನ್ನು ಸಂಗಾತಿಯನ್ನು ಮಾಡಿಕೊಂಡವನು ಒಬ್ಬ ಗಟ್ಟಿಗನೇ ಇರಬೇಕು. ದುರ್ಬಲ ಪುರುಷರಿಗೆ ಎಂದೂ ಆಕರ್ಷಿತಳಾಗದ Aries ಸ್ತ್ರೀ ಸ್ವತಂತ್ರ ಚಿಂತನೆಯ ಗಟ್ಟಿ ವ್ಯಕ್ತಿತ್ವದ ಮತ್ತು ವಿಶಾಲ ಮನಸ್ಸಿನ ಗಂಡಸರಿಗೆ ಮಾತ್ರ ಆಕರ್ಷಿತಳಾಗುತ್ತಾಳೆ. ಯಾವುದೇ ನಿರ್ಬಂಧಗಳನ್ನು ಸಹಿಸದ ಈಕೆ ತನ್ನನ್ನು ಸಂಬಂಧದ ಬಂಧನದಲ್ಲಿಡುವ ಪುರುಷನಿಂದ ದೂರ ಹೋಗಲು ಯತ್ನಿಸುತ್ತಾಳೆ. ತನ್ನ ಪ್ರಾಮುಖ್ಯತೆಯನ್ನು ಮನಗಂಡು ತನ್ನನ್ನು ಆತನ ಜೀವನದಲ್ಲಿ ಮೊದಲನೆಯ ಆದ್ಯತೆಯನ್ನಾಗಿ ಮಾಡುವ ಪುರುಷನ ಕೈ ಹಿಡಿಯಲು ಮುಂದೆ ಬರುವ Aries ಮಹಿಳೆ ವಿವಾಹ ಬಂಧ ನೀರಸವಾದಾಗ ನಿರಾಸಕ್ತಳಾಗಿ ಬಿಡುತ್ತಾಳೆ.